ಪೂಜೆ ಯಾವ ರೀತಿ ಮಾಡಬೇಕು, ಅನುಷ್ಠಾನ ಯಾವ ರೀತಿ ಇರಬೇಕು, ಗುರುಪೂಜೆ ಯಾವ ರೀತಿ ಇರಬೇಕು, ಆಹಾರ ಪದ್ಧತಿ ಮನೇಲಿ ಯಾವ ರೀತಿ ಇರಬೇಕು. ಮತ್ತು ಪ್ರತಿಯೊಬ್ಬರಿಗೂ ನಾನು ಹೀಲಿಂಗ್ ಹೇಳ್ಕೊಡ್ತಾ ಇದ್ದೀನಿ, ಡಿವೈನ್ ಹೀಲಿಂಗ್. ಮನೇಲಿ ಈಗ ಗಂಡು ಮಕ್ಕಳು ಆಚೆ ಕೆಲಸ ಪಟ್ಟು ಕಷ್ಟಪಟ್ಟು ದುಡಿದು ಬಂದಿರ್ತಾರೆ. ಅವರಿಗೆ ಅವ್ರ ಮನೆಗೆ ಬಂದ ತಕ್ಷಣ ಸಾಂತ್ವನ ಶಾಂತಿ ಹೇಗೆ ಸಿಗಬೇಕು ಅನ್ನೋದಕ್ಕೆ ಹೆಣ್ಮಕ್ಳು ಕಲಿಬೇಕು. ಅವ್ರ ಮನೇಲೇ ಹೀಲಿಂಗ್ ಮಾಡ್ಕೋಬೇಕು, ಅವರು ಮೆಡಿಟೇಷನ್ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಕೆಲವು ಇದು ಮಂತ್ರಗಳನ್ನ ಸ್ಮಶಾನದಲ್ಲಿದ್ದವ್ರನ್ನ ಆಚೆ ಕಳಿಸಿದ್ರು, ಹೋಗಿ ಇಂಥವ್ರಿಗೆ ನೀವು ಟ್ರೀಟ್ಮೆಂಟ್ ಮಾಡಬೇಕು, ಚಿಕಿತ್ಸೆ ಕೊಡಬೇಕು, ಜನಗಳನ್ನ ಕಾಪಾಡಬೇಕು, ಯಜ್ಞ ಯಾಗಾದಿಗಳನ್ನ ಮಾಡಬೇಕು ಅಂತ ನಮ್ಮನ್ನು ಆಚೆ ಕಳಿಸಿದ್ರು. ಸೊ ಅದರಿಂದ ನಾವು ಈಗ ಮೊಬೈಲ್ ಯೂಸ್ ಮಾಡಲ್ಲ ಅಂತ ಅಂದೇ ಇರೋರು ಯಾರೂ ಇಲ್ಲ. ಅಲ್ಲಿಗೆ ಹೋದಾಗ ಈಗ ನಾವು ಒಂದು ಸ್ಮಶಾನ ಪೀಠಕ್ಕೆ ಹೋದಾಗ ಮೊಬೈಲು ರಿಂಗ್ ಆಗಂಗಿಲ್ಲ, ಮತ್ತು ನಮಗೆ ಡಿಸ್ಟರ್ಬ್ ಎಲ್ಲ ಮಾಡಬಾರ್ದು ಅಂತಿರುತ್ತೆ. ಮತ್ತು ಒಂದು ಅರಣ್ಯದಲ್ಲಿ ಕೂತಾಗ, ಈ ಸಾಧನೆಗೆ ಕೂತಾಗ ಇವೆಲ್ಲ ಇರಬಾರ್ದು. ಯಾವುದೇ ಒಂದು ಮೊಬೈಲ್ ಆಗಿರಲಿ, ಎಲೆಕ್ಟ್ರಿಕಲ್ ಐಟಮ್ಸ್ ಯಾವುದೂ ಇರಬಾರ್ದು. ಇಲ್ಲದೆ ಇದ್ದರೆ ಈಗ ನಮಗೆಲ್ಲ ಸಂದೇಶಗಳೆಲ್ಲ ಈಗ ಇವತ್ತಿನ ನಾನು ಒಂದು ವಿಷಯದ ಪ್ರಕಾರ ಜೋಧ್ಪುರದಲ್ಲಿ ನಮ್ಮ ಸಾಧ್ವಿದು ಒಂದು ಇದಾಗಿದೆ ಮರಣ. ಅಂದರೆ ಲಕ್ಷಾಂತರ ಜನಕ್ಕೆ ನನಗೂ ಗೊತ್ತಿರ್ತಕ್ಕಂಥ ಸಾಧ್ವಿ, ನಾನು ಜೋಧ್ಪುರಲ್ಲಿ ಆರು ತಿಂಗಳು ಪೀಠದಲ್ಲಿದ್ದು ಬಂದಿದ್ದು. ಸೊ ಆಕೆ ಒಂದು ಮರಣ ಹೊಂದೋದಕ್ಕೆ ಕಾರಣ ಅಲ್ಲಿನ ಒಂದು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇದೆಲ್ಲ ತಿಳ್ಕೊಬೇಕು ಅಂದರೆ ನಾವು ಇಲ್ಲಿ ಕೂತ್ಕೊಂಡು ತಿಳ್ಕೊಬೋದು. ಮೊಬೈಲು ನಮ್ಮದು ಫೋನ್ ಇಲ್ಲದೆ ಹೋದರೆ ಗೊತ್ತಾಗ್ತಾ ಇರಲಿಲ್ಲ. ಮತ್ತು ಒಂದು ರೀತಿ ಹೇಳ್ಬೇಕು ಅಂದರೆ ಹೆಣ್ಮಕ್ಳು ಮುಂದೆ ನಿಂತು ಸಾಧನೆ ಮಾಡೋಕ್ಕೆ ಹೊರಟೋರಿಗೆ ತೊಂದರೆ ಕೊಡ್ತಾರೆ ಅನ್ನೋದು ಒಂದು ಸಾಕ್ಷಿ ನಮ್ಮ ಜೋಧ್ಪುರ್ ಸಾಧ್ವಿ. ಇದೇ ರೀತಿ ನಾವು ತುಂಬ ಅನುಭವಿಸಿದ್ದೀವಿ, ಅನುಭವಿಸ್ತಾನೂ ಇದ್ದೀವಿ. ಆದರೆ ಹೆಣ್ಮಗು ಯಾಕೆ ಸಾಧನೆ ಮಾಡಬಾರ್ದು ಅನ್ನೋದು ನನ್ನ ಹಠ.